ಸ್ನೇಹಿತರೆ, ನೀವು ಎಂದಾದರೂ ಯೋಚಿಸಿದ್ದೀರಾ, ನಾವು ಸತ್ತ ಮೇಲೆ ಏನಾಗುತ್ತೆ? ನಮ್ಮ ಆತ್ಮ ಎಲ್ಲಿಗೆ ಹೋಗುತ್ತೆ? ನಾವು ಮಾಡಿದ ಒಳ್ಳೆಯ ಮತ್ತು ಕೆಟ್ಟ ಕೆಲಸಗಳ ಫಲ ಎಲ್ಲಿ ತೀರ್ಮಾನವಾಗುತ್ತೆ? ಹೌದು, ಪುರಾಣಗಳಲ್ಲಿ ಹೇಳುವಂತೆ ಇವೆಲ್ಲಕ್ಕೂ ಉತ್ತರ ಒಂದು ಸ್ಥಳದಲ್ಲಿ ಸಿಗುತ್ತೆ, ಅದು ಯಮಲೋಕ. ಆದ್ರೆ ಸ್ನೇಹಿತರೆ, ಯಮಲೋಕ ಅಂದರೆ ಏನು? ಅಲ್ಲಿ ನಿಜವಾಗಿಯೂ ನರಕ ಮತ್ತು ಸ್ವರ್ಗಗಳಿವೆಯಾ? ಯಮಧರ್ಮರಾಜ ನಿಜವಾಗಿಯೂ ಆತ್ಮಗಳ ತೀರ್ಪು ಕೊಡ್ತಾನ? ಇವತ್ತು ನಾವು ಅದನ್ನ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಕತೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಪದ್ಮ ಪುರಾಣದಲ್ಲಿ ಉಲ್ಲೇಖವಾಗಿರುವ ಒಂದು ಅದ್ಭುತ ಘಟನೆ. ಈ ಕತೆ ಕೇವಲ ಪುರಾಣದ ಸಾಲುಗಳಲ್ಲ, ಇದು ನಮ್ಮ ಜೀವನದ ಅರ್ಥವನ್ನು, ಕರ್ಮಫಲದ ನಿಜವನ್ನು ತೋರಿಸೋ ಒಂದು ಪಾಠ. ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯ ಒಳ್ಳೆತನ, ಕೆಟ್ಟತನ, ಸರಿ ತಪ್ಪುಗಳ ನಡುವೆ ತನ್ನ ಜೀವನವನ್ನ ಕಳೆಯುತ್ತಾನೆ. ಆದ್ರೆ ಕೊನೆಯ ಕ್ಷಣದಲ್ಲಿ ಎಲ್ಲರ ಮನದಲ್ಲೂ ಒಂದು ಪ್ರಶ್ನೆ ಹುಟ್ಟುತ್ತದೆ, ನಾನು ಸ್ವರ್ಗಕ್ಕೆ ಹೋಗ್ತೀನಾ ಅಥವಾ ನರಕಕ್ಕೆ ಹೋಗ್ತೀನಾ? ಸ್ವರ್ಗ ನರಕದ ಬಗ್ಗೆ ಎಲ್ಲರೂ ಕೇಳಿದ್ದೇವೆ, ಆದರೆ ಯಾರು ನಿಜವಾಗಿಯೂ ನೋಡಿ ಬಂದಿದ್ದಾರೆ? ಆದ್ರೆ ಸ್ನೇಹಿತರೆ, ಪದ್ಮ ಪುರಾಣದಲ್ಲಿ ಹೇಳಿರುವಂತೆ ಕೆಲವು ಜನ ನಿಜವಾಗಿಯೂ ಯಮಲೋಕಕ್ಕೆ ಹೋಗಿ ಬಂದು ಹೇಳಿದ್ದಾರಂತೆ. ಒಮ್ಮೆ ಯಮದೂತರು ಕೆಲವು ಕನ್ಯೆಯರನ್ನ ಅವರ ಮರಣದ ಸಮಯಕ್ಕೂ ಮುಂಚೆಯೇ ಯಮಲೋಕಕ್ಕೆ ಕರೆದುಕೊಂಡು ಹೋಗ್ತಾರೆ. ಆದರೆ ಯಮಧರ್ಮರಾಜ ಅವರಿಗೆ ಒಂದು ಮಾತು ಹೇಳ್ತಾನೆ, ಅವರ ಆಯಸ್ಸು ಇನ್ನೂ ಮುಗಿದಿಲ್ಲ, ನೀವು ತಪ್ಪಾಗಿ ಕರೆದುಕೊಂಡು ಬಂದಿದ್ದೀರಿ, ಅವರನ್ನ ಹಿಂತಿರುಗಿಸಿ ಭೂಲೋಕಕ್ಕೆ ಕಳುಹಿಸಿ. ಆದ್ರೆ ಕನ್ಯೆಯರು ಹೇಳ್ತಾರೆ, ಯಮರಾಜ, ನೀವು ನಮ್ಮ ಕುಟುಂಬಗಳಿಗೆ ತುಂಬಾ ದುಃಖ ತಂದಿದ್ದೀರಿ, ಈಗ ಪರಿಹಾರವಾಗಿ ನಮಗೆ ಈ ಯಮಲೋಕವನ್ನೇ ಸಂಪೂರ್ಣವಾಗಿ ತೋರಿಸಿ, ನಾವು ನೋಡಬೇಕು ಎಂದು ಇಚ್ಛೆ ಪಟ್ಟಿದ್ದೇವೆ. ಯಮಧರ್ಮರಾಜನ ಮುಂದೆ ಮಾನವರು ಬೇಡಿಕೆಗಳನ್ನ ಇಟ್ಟಿದ್ದಾರೆ ಅಂದ್ರೆ ಅದು ಸಾಧ್ಯವೇ? ಆಶ್ಚರ್ಯಕರವಾಗಿ ಯಮಧರ್ಮರಾಜ ಅದನ್ನ ಒಪ್ಪುತ್ತಾನೆ. ಅವರು ಯಮಲೋಕದ ಎಲ್ಲ ಭಾಗವನ್ನ ತೋರಿಸುತ್ತಾರೆ, ನರಕದಿಂದ ಸ್ವರ್ಗದವರೆಗೆ. ಕನ್ಯೆಯರು ಹೇಳ್ತಾರೆ, ಯಮಲೋಕ ತುಂಬಾ ಭಯಾನಕವಾಗಿತ್ತು ಸ್ನೇಹಿತರೆ, ಅಲ್ಲಿ ಚಿಕ್ಕ ಮಕ್ಕಳು, ಮುದುಕರು, ಗರ್ಭಿಣಿಯರು ಎಲ್ಲರೂ ಇದ್ದರು. ಅಲ್ಲಿ ಚಿತ್ರಗುಪ್ತ ತನ್ನ ಸಹಾಯಕರ ಜೊತೆ ಕುಳಿತು ಮನುಷ್ಯನ ಪಾಪ ಪುಣ್ಯಗಳನ್ನ ಲೆಕ್ಕ ಹಾಕ್ತಿದ್ದ. ಯಾರು ಈ ಭೂಮಿಯ ಮೇಲೆ ಸತ್ಯದಿಂದ ಧಾರ್ಮಿಕ ಕಾರ್ಯಗಳಿಂದ ಬದುಕುತ್ತಿದ್ದರೋ ಅವರಿಗೆ ಸುಲಭವಾಗಿ ಯಮಲೋಕದ ಸುಂದರ ಮಾರ್ಗ ಸಿಗುತ್ತಿತ್ತು. ಅವರಿಗೆ ಸತ್ಕಾರ, ಸುವಾಸನೆಯ ಆಹಾರ, ಸುಂದರವಾದ ವಿಮಾನಗಳಲ್ಲಿ ಪ್ರಯಾಣ ಎಲ್ಲವೂ ದೊರೆಯುತ್ತಿತ್ತು. ನಂಬಲಿಕ್ಕೆ ಕಷ್ಟವಾಗಬಹುದು, ಆದರೆ ಯಮಲೋಕದಲ್ಲಿಯೂ ವಿಐಪಿ ಟ್ರೀಟ್ಮೆಂಟ್ ಇರುತ್ತದೆ ಅಂತೆ.
ಒಳ್ಳೆಯವರನ್ನ ಯಮರಾಜ ಸ್ವತಃ ನಿಂತು ಸ್ವಾಗತಿಸುತ್ತಾನೆ. ಅವರಿಗೆ ವಿಮಾನಗಳಲ್ಲಿ ಕೂರಿಸಿ ಸ್ವರ್ಗಕ್ಕೆ ಕಳುಹಿಸುತ್ತಾನೆ. ಅಲ್ಲಿ ಎಲ್ಲ ಭೋಗ ಭಾಗ್ಯ ಸುಖ ಶಾಂತಿಗಳನ್ನ ತುಂಬಿರುತ್ತವೆ. ಆದ್ರೆ ಯಾರು ಈ ಭೂಮಿಯ ಮೇಲೆ ಪಾಪ ಕಾರ್ಯಗಳಲ್ಲಿ ತೊಡಗಿಕೊಂಡಿರ್ತಾರೋ ಅವರಿಗೆ ಎದುರಾಗುವುದು ನಿಜವಾದ ಭಯಾನಕ ಪ್ರಯಾಣ. ಪಾಪಿಗಳು ಮುಳ್ಳಿನ ದಾರಿಗಳಲ್ಲಿ ನಡೆಯಬೇಕಾಗುತ್ತದೆ. ಚುರುಕಾದ ಕಲ್ಲುಗಳ ಮೇಲೆ, ಬೆಂಕಿಯ ಹಾದಿಗಳಲ್ಲಿ, ಕುದಿಯುತ್ತಿರುವ ನೀರಿನಲ್ಲಿ ನಡೆಯಬೇಕಾಗುತ್ತದೆ. ಮೇಲಿಂದ ಆಯುಧಗಳ ಮಳೆ, ಕೆಳಗಡೆ ಉಪ್ಪಿನ ಮಳೆ. ಇಷ್ಟೊಂದು ಬೇನೆ, ಅಳುವ ಶಬ್ದಗಳು, ಸಹಾಯ ಮಾಡುವವರು ಯಾರೂ ಇಲ್ಲ. ಕತ್ತಲೆಯ ಮಧ್ಯೆ ನರಳುವ ಆತ್ಮಗಳು. ಯಮದೂತರು ಅವರನ್ನ ಬಿಗಿಯಾಗಿ ಕಟ್ಟಿ ಎಳೆದುಕೊಂಡು ಹೋಗ್ತಾರೆ. ಕೈಕಾಲುಗಳಿಗೆ ಬೇಡಿಗಳು, ಕುತ್ತಿಗೆಗೆ ಹಗ್ಗ, ಕೆಲವು ಜನರನ್ನ ಈಟಿಯಿಂದ ಚುಚ್ಚುತ್ತಾ ಬಾಣಗಳಿಂದ ಗಾಯಪಡಿಸುತ್ತಾರೆ. ಅವರು ನೀರು ಕೊಡಿ, ನೆರಳು ಕೊಡಿ ಅಂತ ಕತ್ತಲೆಯ ಮಧ್ಯೆ ಬೇಡಿಕೊಳ್ಳುತ್ತಿರುತ್ತಾರೆ. ಆದರೆ ಯಾರೂ ಕೇಳುವುದಿಲ್ಲ. ಇದು ಕೇವಲ ಕತೆ ಅಲ್ಲ ಸ್ನೇಹಿತರೆ, ಇದು ನಮ್ಮ ಕರ್ಮ ಫಲದ ಒಂದು ಚಿತ್ರಣ. ಕೊನೆಗೆ ಯಮಧರ್ಮರಾಜ ಮತ್ತು ಚಿತ್ರಗುಪ್ತ ಅವರ ಮುಂದೆ ಅವರನ್ನ ಹಾಜರುಪಡಿಸುತ್ತಾರೆ. ಯಮರಾಜ ಹೇಳ್ತಾನೆ, ನೀವು ಸ್ವಾರ್ಥಕ್ಕಾಗಿ ಕಳ್ಳತನ, ವ್ಯಭಿಚಾರ, ಹಿಂಸೆ ಮಾಡಿದ್ರಿ. ಈಗ ನಿಮ್ಮ ಪಾಪಕ್ಕೆ ತಕ್ಕ ಶಿಕ್ಷೆ ಅನುಭವಿಸಲೇಬೇಕು. ಅದನ್ನ ಕೇಳಿ ಎಲ್ಲ ಆತ್ಮಗಳು ನಡುಗುತ್ತವೆ. ಯಮದೂತರು, ರಾಜರು, ಮಂತ್ರಿಗಳು, ಶ್ರೀಮಂತರು ಎಲ್ಲರನ್ನ ತರ್ತಾರೆ. ಯಮರಾಜ ಕೇಳುತ್ತಾನೆ, ನೀವು ಭೂಮಿಯ ಮೇಲೆ ರಾಜಯೋಗ ಅನುಭವಿಸಿದ್ರಿ, ಆದರೆ ನಿಮ್ಮ ಪ್ರಜೆಗಳನ್ನ ನೋವು ಪಡಿಸಿದ್ರಿ. ಈಗ ಆ ರಾಜ್ಯ ಎಲ್ಲಿದೆ? ಯಮರಾಜನ ಪ್ರಶ್ನೆಗೆ ಉತ್ತರ ಕೊಡುವ ಧೈರ್ಯ ಯಾರಿಗೂ ಇರಲ್ಲ. ನಂತರ ಆ ಯಮರಾಜ ಆದೇಶ ಕೊಡುತ್ತಾನೆ, ಇವರ ಪಾಪ ಹೋಗುವವರೆಗೂ ಇವರಿಗೆ ಶಿಕ್ಷೆಯನ್ನ ನೀಡಿ. ಆ ರಾಜನನ್ನ ಎಸೆದು ಕಲ್ಲಿನ ಬಂಡೆಯ ಮೇಲೆ ಬೀಳಿಸುತ್ತಾರೆ. ದೇಹ ತುಂಡು ತುಂಡಾಗಿ ರಕ್ತ ನದಿಯಂತೆ ಹರಿಯುತ್ತದೆ. ನಂತರ ಅವರ ಆತ್ಮ ನರಕಗಳಲ್ಲಿ ಬೀಳುತ್ತೆ. ರೌರವದಿಂದ ಅವಿಚಿತ್ತಿಯವರೆಗೂ ನೂರ ನಲವತ್ತು ನರಕಗಳಿವೆಯಂತೆ. ಪ್ರತಿ ನರಕದಲ್ಲಿಯೂ ವಿಭಿನ್ನ ರೀತಿಯ ಶಿಕ್ಷೆ, ವಿಭಿನ್ನ ಕಷ್ಟಗಳು. ಪಾಪ ವಿಮೋಚನೆ ಆದ ಮೇಲೆ ಅವರ ಆತ್ಮವು ಹುಳು, ಕೀಟ, ಪಕ್ಷಿ, ಪ್ರಾಣಿ, ಕೊನೆಗೆ ಮನುಷ್ಯನಾಗಿ ಹುಟ್ಟುತ್ತದೆ. ಅಂದರೆ ನಾವು ಈಗ ಮಾನವರಾಗಿ ಹುಟ್ಟಿದ್ದೇವೆ ಅಂದ್ರೆ ಎಷ್ಟು ಜನ್ಮಗಳ ಪಾಪ ಪುಣ್ಯಗಳನ್ನ ಅನುಭವಿಸಿ ಬಂದಿದ್ದೇವೆ ಗೊತ್ತಾ ಸ್ನೇಹಿತರೆ? ಅದಕ್ಕಾಗಿಯೇ ಭಾರತವನ್ನ ಕರ್ಮಭೂಮಿ ಅಂತ ಕರೆಯುತ್ತಾರೆ. ಇಲ್ಲಿ ಧರ್ಮ, ಮೋಕ್ಷ, ಪುಣ್ಯ ಎಲ್ಲವೂ ಸಿಗುತ್ತದೆ. ಮನುಷ್ಯನ ಜನ್ಮ ಸುಲಭವಾದದ್ದಲ್ಲ, ಅನೇಕ ಕಷ್ಟಗಳ ನಂತರ ಮಾತ್ರವೇ ಸಿಗುತ್ತದೆ. ಹಾಗಾದರೆ ಈ ಜನ್ಮದಲ್ಲಿ ನಾವು ಏನು ಮಾಡಬೇಕು? ಒಳ್ಳೆಯ ಕೆಲಸಗಳು, ದಾನ ಧರ್ಮಗಳು, ಪ್ರಾರ್ಥನೆ, ಸತ್ಪ್ರವರ್ತನೆ ಇವೇ ನಮ್ಮನ್ನ ಸ್ವರ್ಗದ ದಾರಿಗೆ ಕರೆದೊಯ್ಯುತ್ತದೆ. ಸತ್ಯ, ಸುಳ್ಳು, ಪುಣ್ಯ, ಪಾಪ ಎಲ್ಲವೂ ನಮ್ಮ ಕೈಯಲ್ಲೇ ಇರುತ್ತವೆ ಸ್ನೇಹಿತರೆ. ಆಯ್ಕೆ ನಮ್ಮದು. ಸೊ ಫ್ರೆಂಡ್ಸ್, ಇದು ಇಂದಿನ ವಿಡಿಯೋ. ಪದ್ಮ ಪುರಾಣದಲ್ಲಿ ಹೇಳಿರುವ ಯಮಲೋಕದ ನಿಜವಾದ ಕತೆ. ನಿಮಗೆ ಹೊಸ ವಿಷಯ ತಿಳಿದುಕೊಳ್ಳಲು ಇಷ್ಟ ಆಯಿತು ಅಂದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ನಮ್ಮ ಚಾನೆಲ್ ಅನ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ನಿಮ್ಮ ಆರೋಗ್ಯದ ಮೇಲೆ ಗಮನವಿರಲಿ.